Hello friends, welcome back to my channel. ನೀವಿನ್ನ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಇವತ್ತಿನ ಈ ವಿಡಿಯೋದಲ್ಲಿ ನಾಳೆಯ ಸಂಚಿಕೆಯ ಪ್ರೋಮೋ ನೋಡೋಣ ಏನಾಗ್ತಿದೆ ಅಂತ. ದೃಷ್ಟಿಬೊಟ್ಟು ನಾಳಿನ ಸಂಚಿಕೆಯ ಪ್ರೋಮೋದಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ಶರಾವತಿ ಹಾಗೂ ಕಿಶೋರ್ ಅವರು ಫೋನಲ್ಲಿ ಸೀಮಾ ಫೋಟೋ ನೋಡಿಕೊಂಡು ತುಂಬಾ ಟೆನ್ಷನ್ ಆಗಿಬಿಟ್ಟಿರ್ತಾರೆ. ಆಮೇಲೆ ಇಲ್ಲಿ ಹೇಗಾದರೂ ಮಾಡಿ ಈ ವಿಷಯನ ತಿಳ್ಕೋಬೇಕು, ನಿಜವಾಗ್ಲೂ ಇವನು ಇವಳ ಫೋಟೋನೇ ಏನಕ್ಕೆ ಇಟ್ಕೊಂಡಿದ್ದಾನೆ, ಇವನಿಗೇನಾದರೂ ಸೀಮಾ ದತ್ತನ ಲವರ್ ಆಗಿದ್ಲು ಅಂತ ಏನಾದರೂ ವಿಷಯ ಗೊತ್ತಾಗೋಯ್ತಾ, ಅಕಸ್ಮಾತ್ ಏನಾದರೂ ಗೊತ್ತಾದರೆ ನನ್ನ ಕತೆ ಅಂತೂ ಮುಗಿದೋಯ್ತು, ಅವಳು ಈ ಸ್ಥಿತಿಗೆ ಬರೋದಕ್ಕೆ ನಾನೇ ಕಾರಣ ಅಂತ ಇಲ್ಲಿ ಏನಾದರೂ ವಿಷಯ ಗೊತ್ತಾದರೆ ದತ್ತ ನಾನು ನನ್ನ ಮನೆಯಿಂದ ಆಚೆ ಕಳಿಸೋದಂತೂ ಗ್ಯಾರಂಟಿ ಅಂತ ಹೇಳಿ ಇಲ್ಲಿ ಶರಾವತಿ ಅವರು ತುಂಬಾ ಟೆನ್ಷನ್ ಮಾಡ್ಕೊಂಡಿರ್ತಾರೆ. ಈ ಕಡೆ ದೃಷ್ಟಿಯವರು ಮಾತ್ರ ನಾಳೆ ಒಂದೇ ಒಂದು ದಿನ ಬಾಕಿ ಇರೋದು, ಇನ್ನು ಶರಾವತಿ ಅಮ್ಮ ಅವರು ಹತ್ರ ನಾನು ಒಪ್ಪಿಗೆನೇ ತಗೊಂಡಿಲ್ಲ, ಹೇಗಪ್ಪ ಕರ್ಕೊಂಡೋಗೋದು ನಮ್ಮ ಮನೆಗೆ ಅಂತ ಹೇಳಿ ತುಂಬಾ ಅಳ್ತಾ ಕೂತ್ಕೊಂಡಿರ್ತಾರೆ. ಇಲ್ಲಿ ದೃಷ್ಟಿಯವರನ್ನು ಅಳೋದನ್ನು ನೋಡಿ ದತ್ತ ಅವರಿಗೆ ನೋಡಿ ತುಂಬಾ ಬೇಜಾರಾಗ್ಬಿಡುತ್ತೆ. ಹಾಗೆ ಆ ಕಡೆ ಶರಾವತಿ ಅವರು ಸೀಮಾ ಹಾಗೂ ಕಿಶೋರ್ ಬಗ್ಗೆನೇ ಯೋಚನೆ ಮಾಡಿಕೊಂಡು ಗಾರ್ಡನ್ ಏರಿಯಾದಲ್ಲಿ ತುಂಬ ಟೆನ್ಷನ್ ಮಾಡಿಕೊಂಡು ಆಚೆನೇ ನಿಂತ್ಕೊಂಡು ಯೋಚನೆ ಮಾಡ್ತಾ ಇರ್ತಾರೆ. ಶರಾವತಿ ಅವರು ಅಕಸ್ಮಾತ್ ನನ್ನ ಬಂಡವಾಳ ಏನಾದ್ರು ಗೊತ್ತಾಗ್ಬಿಟ್ರೆ ಏನಪ್ಪ ಮಾಡೋದು, ಕಿಶೋರ್ನ ಹೇಗಾದರೂ ಮಾಡಿ ಫಾಲೋ ಮಾಡಿ ಅವನಿಗೆ ಯಾಕೋಸ್ಕರ ಯಾವ ಕಾರಣಕ್ಕೋಸ್ಕರ ಸೀಮಾ ಫೋಟೋ ಇಟ್ಕೊಂಡಿದ್ದಾನೆ, ಆ ಹುಡುಗಿನ ಯಾಕೆ ಹುಡುಕ್ತಿದ್ದಾನೆ ಅಂತ ಮೊದಲು ನಾನು ಆ ವಿಷಯನ ತಿಳ್ಕೊಬೇಕು ಅಂತ ಹೇಳಿ ಆಮೇಲೆ ಏನು ಮಾಡೋದು ಅಂತ ವಿಷಯನ ಗೊತ್ತಾಗುತ್ತೆ ಅಂತ ಹೇಳಿ ಇಲ್ಲಿ ಶರಾವತಿ ಅವರು ಸೀಮಾ ಬಗ್ಗೆನೇ ಯೋಚನೆ ಮಾಡ್ತಾ ಇರಬೇಕಾದ್ರೆ ಅಲ್ಲಿಗೆ ದತ್ತ ಅವರು ಬರ್ತಾರೆ. ದತ್ತ ಅವರು ಬಂದು ಅಕ್ಕ ಆಯಿತು ಆಯಿತಾ ಅಂತ ಹೇಳಿದಾಗ, ಇಲ್ಲ ಶರಾವತಿ ಅವರು ಆಯಿತು ದತ್ತ ನಿಂದು ಊಟ ಆಯಿತಾ ಅಂತ ಹೇಳಿ ಇಬ್ಬರು ಮಾತಾಡ್ಕೋತಿರ್ಬೇಕಾದ್ರೆ ಇಲ್ಲಿ ದತ್ತ ಅವರು ಶರಾವತಿನ ಕೇಳ್ತಾರೆ, ಅಲ್ಲಕ್ಕ ನೀವೊಬ್ಬರೇ ಪರ್ಮಿಷನ್ ಕೊಟ್ಟಿಲ್ಲ, ಈಗ ಬಳ್ಳಾರಿ ಜನತೆಯಲ್ಲಿ ಯಾರಾದರೂ ಕರೆದ್ರೂ ನಾನು ಅವ್ರ ಮನೆಗೆ ಊಟಕ್ಕೆ ಹೋಗೋದಕ್ಕೆ ನಾನು ಯಾವಾಗಲೂ ರೆಡಿ ಇರ್ತೀನಿ, ಯಾಕಂದರೆ ನಾನು ಯಾರನ್ನ ಭೇದ ಭಾವ ಮಾಡಲ್ಲ. ಹಾಗೆ ಇಲ್ಲಿ ದೃಷ್ಟಿನೂ ಕೂಡ ಅವ್ರ ಮನೆಗೆ ಹೋದರೆ ಏನು ತಪ್ಪಿಲ್ಲ ಅಲ್ವಕ್ಕ, ಯಾರ್ದೋ ಮನೆಗೆ ಹೋಗ್ತಿದ್ದೀನಿ ಅಂತ ನಾನು ಊಟಕ್ಕೆ ಹೋಗ್ಬೋದಲ್ವಾ ಅಂತ ಹೇಳಿ ಇಲ್ಲಿ ದತ್ತ ಅವರು ಹೇಳ್ತಿದ್ದಂಗೆ ಈ ಕಡೆ ಶರಾವತಿ ಅವರಿಗಂತೂ ತುಂಬಾ ಶಾಕ್ ಆಗಿಬಿಡುತ್ತೆ. ಅಶೋಕ್ ಅವರು ಅಶೋಕ್ ಏನು ಮಾತಾಡದೆ ಹಾಗೆ ನಿಂತಿರ್ತಾರೆ. ಆಗಲ್ಲ ಅಕ್ಕ, ನನಗೇನೋ ಆ ದೃಷ್ಟಿ ಮೇಲೆ ಏನು ನನಗೇನೋ ಅವಳ ಹೆಂಡತಿ ಅನ್ನೋ ಪ್ರೀತಿ ನನಗೇನಿಲ್ಲ ಅಕ್ಕ, ಅವಳು ಮೇಲೆ ಪ್ರೀತಿಗಿಂತ ದ್ವೇಷನೇ ನನಗೆ ತುಂಬಾ ಜಾಸ್ತಿ ಇರೋದು. ಆದರೆ ನಾನು ಚೆನ್ನಮ್ಮ ಅವ್ರ ಬಗ್ಗೆನೇ ಯೋಚನೆ ಮಾಡ್ತಿದ್ದೀನಿ. ಸೈಲೆಂಟ್ ಹೇಳ್ದ ಅಕ್ಕ, ನನಗೋಸ್ಕರ ಅವರು ಏನೇನೋ ತಂದಿದ್ದಾರಂತೆ, ತಯಾರಿಸ್ತಿದ್ದಾರಂತೆ, ಅದಕ್ಕೋಸ್ಕರನೇ ನಾನು ಪಾಪ ಇವಳ ಮೇಲೆ ಇರೋ ಕೋಪಕ್ಕೆ ಅವ್ರಿಗೆ ಯಾಕೆ ಶಿಕ್ಷೆ ಕೊಡಬೇಕು, ನೀನೇ ಹೇಳಕ್ಕ ಅಂತ ಹೇಳಿ ಇಲ್ಲಿ ದತ್ತ ಅವರು ಹೇಳ್ತಾರೆ. ಆಗ ಶರಾವತಿ ಅವರು, ಹಾಗಲ್ಲ ದತ್ತು, ನನ್ನ ಮಾತಿನ ಅರ್ಥ ಏನು ಅಂತ ಹೇಳಿದ್ರೆ, ಏನು ಸೆಕ್ಯೂರಿಟಿ ಇಲ್ಲದೆ ಆ ಗೆಸ್ಟ್ ಹೌಸ್ಗೆ ನೀನು ನನಗೆ ಕೆಲಸಕ್ಕೆ ನನಗೆ ಸ್ವಲ್ಪನೂ ನನ್ನ ಕಳ್ಸೋಕ್ಕೆ ನನಗೆ ಸ್ವಲ್ಪನೂ ಇಷ್ಟ ಇಲ್ಲ ಅಂತ ಹೇಳ್ತಾರೆ. ಅಯ್ಯೋ ಅಕ್ಕ, ಸೆಕ್ಯೂರಿಟಿ ಅಂತ ತಲೆ ಕೆಡಿಸ್ಕೋತಿದ್ದೀಯಾ, ನನ್ನನ್ನು ಮುಟ್ಟೋದಕ್ಕೆ ಯಾರ ಕೈಲಿಂದನೂ ಆಗಲ್ಲ, ಏನೂ ಆಗಲ್ಲ ಅಕ್ಕ, ಈಗ ನಾನು ಯಾರ್ದು ಮನೆಗೆ ಹೋಗ್ತಿದ್ದೀನಿ ಅಂತ ಹೇಳಿ ಇಲ್ಲಿ ನಾನು ದೃಷ್ಟಿ ಮನೆಗೆ ಹೋಗಿ ಊಟ ಮಾಡಿಕೊಂಡು ಬರ್ತೀನಿ. ಆಗ ಚೆನ್ನಮ್ಮ ಹಾಗೂ ಮಹಾದೇವ ಅವರಿಗೂ ತುಂಬಾ ಖುಷಿಯಾಗುತ್ತೆ. ಅಳಿಯನಾಗಿ ಹೋಗಲ್ಲ ಅಕ್ಕ, ನಾನು ಮಾಮೂಲಿಯಾಗಿ ಯಾರದು ಬಳ್ಳಾರಿ ಜನತೆ ನನಗೋಸ್ಕರ ಊಟಕ್ಕೆ ಕರಿತಿದ್ದಾರೆ ಅಂತ ಹೋಗ್ತೀನಿ ಅವ್ರ ಮನೆಗೆ ಹೋಗಿ ಅಂತ ಹೇಳಿ ಇಲ್ಲಿ ದತ್ತ ಅವರು ಹೇಳ್ತಾ ಇರ್ತಾರೆ ಶರಾವತಿ ಅವ್ರಿಗೆ. ಹೇಳಿದ ಮೇಲೆ ಆಗ ಶರಾವತಿ ಅವರು ಏನು ದಿಕ್ಕಿಲ್ಲದೆ ಈಗ ದತ್ತನೇ ಹೋಗ್ತಿದ್ದೀನಿ ಅಂತ ಹೇಳಿದ ಮೇಲೆ ನಾನು ಹೋಗಲ್ಲ, ಹೋಗಬೇಡ ಅಂದರೆ ಅವ್ನು ಕೇಳ್ತಾನ ಬಿಡು, ಹೋದರೆ ಹೋಗಲಿ ಅಂತ ಹೇಳಿ ಅನುಮಾನ ಬರುತ್ತೆ ಅಂತ ಹೇಳಿ ಇಲ್ಲಿ ಶರಾವತಿ ಅವರು ಒಪ್ಪಿಗೆಯನ್ನು ಕೊಟ್ಬಿಡ್ತಾರೆ. ಆಮೇಲೆ ಅದರ ನಾಳೆಗೆ ಇಲ್ಲಿ ದತ್ತ ಅವರು ಟೆರೆಸ್ ಮೇಲೆ ಕೂತ್ಕೊಂಡು ಯೋಚನೆ ಮಾಡ್ತಿರ್ಬೇಕಾದ್ರೆ ಇಲ್ಲಿ ಶರಾವತಿ ಅವರು ಕೂಡ ಬರ್ತಾರೆ. ಒಂದು ಪ್ಲಾನ್ ಮಾಡ್ಕೊಂಡಿರ್ತಾರೆ. ನೀವು ನೋಡಿದ್ರೆ ನನಗೆ ಇಷ್ಟ ಇಲ್ಲ ಅಂದರೂ ಆ ದೃಷ್ಟಿ ಮನೆಗೆ ಹೋಗ್ತೀನಿ ಅಂತ ಬೇರೆ ಹೇಳ್ತಿದ್ದಾನೆ, ಹೇಗಾದರೂ ಮಾಡಿ ಇವನನ್ನು ತಡಿಲೇಬೇಕಲ್ಲ, ನಾನು ಹೋಗಿ ಇವನಿಗೆ ಹೇಳ್ಬೇಕು ಹೋಗಬೇಡ ಅಂತ ಹೇಳ, ಹೇಗಿದ್ದರೂ ಇವನಿಗೆ ನನ್ನ ಮೇಲೆ ಅನುಮಾನ ಶುರುವಾಗುತ್ತೆ, ಹಾಗಾಗಿ ಇವನು ಎಲ್ಲೂ ಹೋಗದೆ ಮನೇಲಿ ಇರೋ ಹಾಗೆ ಮಾಡೋಣ ಅಂತ ಹೇಳಿ ಏನೋ ಪೌಡರ್ ಜ್ಯೂಸ್ ಮಿಕ್ಸ್ ಮಾಡಿ ಇಲ್ಲಿ ದತ್ತ ಅವ್ರ ಹತ್ರ ಬರ್ತಾರೆ. ಹಾಗೆ ಮಾತಾಡ್ತಾ ಮಾತಾಡ್ತಾ ತಗೊಂಡು ದತ್ತ ಹೇಗಿದ್ರು ದೃಷ್ಟಿ ಮನೆಗೆ ಊಟಕ್ಕೆ ಹೋಗ್ತಿದ್ಯಾ ಅಲ್ವಾ, ಅದಕ್ಕಿಂತ ಮುಂಚೆ ತಗೋ ಈ ಜ್ಯೂಸ್ ಕುಡಿ ಅಂತ ಹೇಳಿ ಶರಾವತಿ ಅವರು ದತ್ತಂಗೆ ಕುಡಿಸ್ತಾರೆ. ಆಮೇಲೆ ಇಲ್ಲಿ ದತ್ತ ಅವರು ಜ್ಯೂಸ್ ಕುಡಿತಾರೆ. ಕುಡಿತಾ ಕುಡಿತಾ ಏನಾಗುತ್ತೆ ಅಂತ ನಾಳೆ ಸಂಚಿಕೆಯಲ್ಲಿ ಗೊತ್ತಾಗುತ್ತೆ ಫ್ರೆಂಡ್ಸ್. ಇಲ್ಲಿಗೆ ಇಂದಿನ ಸಂಚಿಕೆ ಮುಕ್ತಾಯವಾಗಿದೆ. ಸೊ ಪ್ರೋಮೋ ಮುಗಿದಿದೆ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching friends.